ಹಾಯ್, ಹಲೋ, ನಮಸ್ಕಾರ. ನಾನು Deepthi Malnad. ಈ ಮಲ್ನಾಡ್ ಹುಡುಗಿ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹೇಳ್ತೀನಿ. ಬರೀ ಮಲ್ನಾಡ್ ಸುಗ್ಗಿನೇ ಸಂಭ್ರಮಿಸ್ತಿದ್ದ ನನಗೆ ನನ್ನ ಗೆಳತಿ ಕರ್ಕೊಂಡು ಹೋಗಿದ್ದು ಅವ್ರೂರ ಜಾತ್ರೆಗೆ. ಯಾವ ಊರು ಅಂತ ಜಾಸ್ತಿ ಯೋಚನೆ ಮಾಡಬೇಡಿ, ನಾನೇ ಹೇಳ್ತೀನಿ. ಅದೇ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಕಳಸಾಪುರದ ಜಾತ್ರೆ. ಅಲ್ಲಿಯ ಹಳವೀರಮ್ಮ ದೇವಸ್ಥಾನ. ಸುಂದರವಾಗಿ ಕಂಗೊಳಿಸ್ತಿದ್ದ ಹಳವೀರಮ್ಮ ದೇವಿ. ಎಲ್ಲದಕ್ಕಿಂತ ನಂಗೆ ವಿಶಿಷ್ಟವಾಗಿ ಕಂಡದ್ದು ಸಿಡಿ ಎಂಬ ಆಚರಣೆ. ಈ ಆಚರಣೆಯನ್ನು ಹಿಂದೆಂದೂ ಕಾಣದ ನಾನು ಕಣ್ಣಿನ ರೆಪ್ಪೆ ಸಹ ಮಿಟುಕಿಸ್ದೆ ನೋಡ್ತಾ ಇದ್ದೆ. ಇದೆಲ್ಲ ಮುಗಿದ್ಮೇಲೆ ಅಲ್ಲಿ ನಡೀತಿದ್ದ ಎತ್ತಿನ ಗಾಡಿ ಓಟ. ಅಬ್ಬಬ್ಬಾ, ಎಂಥ ಎತ್ತು, ಎಂಥ ಓಟ! ಇದನ್ನೆಲ್ಲ ಕಣ್ ತುಂಬಿಕೊಂಡು ಬಾಯಿ ತಂಪು ಮಾಡ್ಕೊಳಕ್ಕೆ ನಾವು ಹೋಗಿದ್ದು ಪಾನಕ ಕುಡಿಯೋಕ್ಕೆ. ಪಾನಕ ಜೊತೆ ಇರೋ ಬರೋದನ್ನೆಲ್ಲ ತಿಂದು ಕುಡ್ದಿದ್ದು ನಾವು ಮತ್ತೆ ವಾಪಸ್ಸಾಗಿದ್ದು ಚಿಕ್ಕಮಗಳೂರಿಗೆ. ಇಲ್ಲಿಗೆ ಬಂದಿದ್ದು ನಾವು ಜಾತ್ರೆದೆಲ್ಲ ಇನ್ನೊಂದು ಸತಿ ನೆನೆಸ್ಕೊತ ಎಷ್ಟಾಗುತ್ತಷ್ಟು ಫೋಟೋ ವೀಡಿಯೋ ತಗೊಂಡು ಕೊನೇಲಿ ಯೋಚನೆ ಮಾಡಿದ್ದೊಂದೇ, ಎಷ್ಟೇ ತಿಂಡಿ ತಿಂದರೂ ದೇವಸ್ಥಾನದ ಪ್ರಸಾದದ ಮುಂದೆ ಯಾವುದೂ ಇಲ್ಲ. ಇನ್ನು ಮಿಕ್ಕಿದ್ನೆಲ್ಲ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಅಷ್ಟರೊಳಗೆ ನನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.